ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಬಂದಿಯಾಗಿರೋ ನಟ ದರ್ಶನ್ಗೆ ಜೈಲು ನಿತ್ಯ ನರಕವೇ ಆಗಿದೆ. ಕೋರ್ಟ್ ಸೂಚನೆ ಕೊಟ್ಟರೂ ನನಗೆ ಸೌಲಭ್ಯ ನೀಡುತ್ತಿಲ್ಲ ಎಂದು ಜೈಲು ಅಧಿಕಾರಿಗಳ ವಿರುದ್ಧ ದರ್ಶನ್ ಕೋರ್ಟ್ ಮೊರೆ ಹೋಗಿದ್ದಾರೆ. ಈ ಸಂಬಂಧ ಜೈಲಿನ ಸೂಪರಿಂಟೆಂಡೆಂಟ್ ಕೋರ್ಟ್ಗೆ ರಿಪೋರ್ಟ್ ಸಲ್ಲಿಸಿದ್ದಾರೆ. ಆದರೆ ಕೋರ್ಟ್ನಲ್ಲಿ ದರ್ಶನ್ಗೆ ಜಡ್ಜ್ ಹಿಗ್ಗಾಮುಗ್ಗಾ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಹೊರಗೆ ಐಷಾರಾಮಿ ಜೀವನ ಕಂಡಿದ್ದ ನಟ ದರ್ಶನ್ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಚಾಪೆ ಮೇಲೆ ಮಲಗೋಕೆ ಒದ್ದಾಡುತ್ತಿದ್ದಾರೆ. ಜೈಲು ಊಟ ಒಗ್ಗುತ್ತಿಲ್ಲ ಎಂದು ನಟ ದರ್ಶನ್ ಜೈಲು ಅಧಿಕಾರಿಗಳ ಮುಂದೆ ಇಟ್ಟಿರೋ ಬೇಡಿಕೆಗಳು ಏನು ಗೊತ್ತಾ? ಸರ್ಕಾರದ ಪರವಾಗಿ ವಾದ ಮಂಡಿಸಿದ ಎಸ್ಪಿಪಿ ಪ್ರಸನ್ನ ಕುಮಾರ್ ಅವರು, ದರ್ಶನ್ ಮಲಗಲು ಪಲ್ಲಂಗ ಕೊಡಿ ಅಂದ್ರೆ ಕೊಡಲು ಆಗಲ್ಲ. ಸೆಲೆಬ್ರಿಟಿ ಆಗಿರಲಿ, ಸಾಮಾನ್ಯ ಆಗಿರಲಿ, ಕಾನೂನು ಎಲ್ಲರಿಗೂ ಒಂದೇ. ಜೈಲಿನ ರೂಲ್ಸ್ ಅನ್ನು ಎಲ್ಲರೂ ಫಾಲೋ ಮಾಡಲೇಬೇಕು ಎಂದಿದ್ದಾರೆ. ಜೈಲಿನ ಮ್ಯಾನ್ಯುವಲ್ ಪ್ರಕಾರವೇ ಎಲ್ಲವನ್ನೂ ನೀಡಲಾಗಿದೆ. ಮಲಗಲು ಪಲ್ಲಂಗನೇ ಬೇಕು ಅಂದ್ರೆ ಹೇಗೆ ಕೊಡಬೇಕು? ಅದನ್ನು ಕೊಡಲು ನಮಗೆ ಪರ್ಮಿಷನ್ ಇಲ್ಲ. ಬೆಳಗ್ಗೆ ಒಂದು ಗಂಟೆ, ಸಂಜೆ ಒಂದು ಗಂಟೆ ವಾಕಿಂಗಿಗೆ ಅವಕಾಶ ಕೊಡಲಾಗಿದೆ. ಆದರೆ ದರ್ಶನ್ ಹೊರಗೆ ಬಿಡಿ ಅಂತಾರೆ, ಹೇಗೆ ಬಿಡೋದು ಎಂದು ಎಸ್ಪಿಪಿ ಪ್ರಶ್ನೆ ಮಾಡಿದ್ದಾರೆ. ಆರೋಪಿ ಹೊರಗಡೆ ಹೋಗಬೇಕು, ಬೇರೆ ಬ್ಯಾರಕ್ನಲ್ಲಿ ಇರಬೇಕು ಅಂದ್ರೆ ಕೊಡಲು ಆಗಲ್ಲ. ಬಿಸಿಲು ಬರೋ ಜಾಗಕ್ಕೆ ಕಳುಹಿಸಿ ಅಂದ್ರೂ ಆಗಲ್ಲ. ಇದು ಮೂಲಭೂತ ಹಕ್ಕೇ ಇರಬಹುದು, ಆದರೆ ಜೈಲಿನ ಮ್ಯಾನ್ಯುವಲ್ ಪ್ರಕಾರ ಅವಕಾಶ ನೀಡಲು ಆಗಲ್ಲ ಎಂದು ಎಸ್ಪಿಪಿ ಕೋರ್ಟ್ಗೆ ತಿಳಿಸಿದ್ದಾರೆ. ಅವರಿಗೆ ಬಿಸಿಲು ಬರ್ತಾ ಇಲ್ಲ ಅಂದ್ರೆ ನಾವು ಏನ್ ಮಾಡಬೇಕು? ಕ್ವಾರಂಟೈನ್ ಸೆಲ್ ಬೇಡ, ಬೇರೆ ಸೆಲ್ ಕೊಡಿ ಅಂತ ದರ್ಶನ್ ಕೇಳ್ತಿದ್ದಾರೆ. ಅವರು ಹೇಳಿದ ಸೆಲ್ಗೆಲ್ಲ ಕಳುಹಿಸಲು ಆಗಲ್ಲ, ಅವರಿಗೆ ಬೇಕಾದದ್ದನ್ನೆಲ್ಲ ನೀಡಲೂ ಆಗಲ್ಲ. ಜೈಲು ಅಧಿಕಾರಿಗಳಿಗೆ ಏನು ಸೌಲಭ್ಯ ಕೊಡಲು ಇದೆಯೋ ಅದನ್ನು ಮಾತ್ರ ನೀಡ್ತಾರೆ ಎಂದು ಪ್ರಸನ್ನ ಕುಮಾರ್ ವಾದ ಮಂಡಿಸಿದ್ದಾರೆ. ಇದೀಗ ನಟ ದರ್ಶನ್ ಅವರಿಗೆ ಕೋರ್ಟ್ನಲ್ಲಿ ಹಿನ್ನಡೆಯಾಗಿದ್ದು, ಯಾವ ಸೌಲಭ್ಯವಿಲ್ಲದೆ ಅದೇ ಜೈಲಿನ ಕೋಣೆಯಲ್ಲಿ ಇರಬೇಕಾಗಿದೆ. ಇತ್ತ ಜಾಮೀನು ಸಿಗದೆ, ಅತ್ತ ಸೌಲಭ್ಯ ಸಿಗದೆ ದರ್ಶನ್ ಪರಿಸ್ಥಿತಿ ಅತಂತ್ರವಾಗಿದೆ. ದರ್ಶನ್ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.